ಕೊಪ್ಪಳ ಕ್ಷೇತ್ರದ ಸಂಸದ ಸಂಗಣ್ಣ ಕರಡಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಆದರೆ ಅವರು ಎಷ್ಟು ಕಿಮ್ಮತ್ತಿಗೆ ಬೆಲೆ ಬಾಳಿತು ಎನ್ನುವುದು ತಿಳಿಯಬೇಕಿದೆ ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಲೇವಡಿ ಮಾಡಿದರು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಶಾಸಕ ಲಕ್ಷ್ಮಣ ಸವದಿ ಅವರು ಅತಿ ಹೆಚ್ಚು ಪಕ್ಷಾಂತರ ಮಾಡಿಸಿದ್ದಾರೆ. ಸಂಗಣ್ಣ ಅವರನ್ನು ಅವರೇ ಮಾಡಿಸಿದ್ದಾರೆ. ಪ್ರಚಾರ ಸಭೆಯಲ್ಲಿ ಸಂಗಣ್ಣ ಕರಡಿ ಬಂಗಾರ ಇದ್ದಂತೆ ಎಂದು ಸವದಿ ಹೇಳಿದ್ದಾರೆ. ಆದರೆ ಎಷ್ಟು ಕಿಮ್ಮತ್ತಿಗೆ ಸಂಗಣ್ಣ ಬೆಲೆ ಬಾಳಿದ್ದಾರೆ ಎನ್ನುವುದನ್ನು ಮಾತ್ರ ಹೇಳಿಲ್ಲ. ಸಂಗಣ್ಣ ಕಾಂಗ್ರೆಸ್ಗೆ ಹೋಗಿರುವುದರಿಂದ ಬಿಜೆಪಿಗೆ ಯಾವುದೇ ನಷ್ಟ ಆಗುವುದಿಲ್ಲ ಎಂದು ಹೇಳಿದರು.
ಕರಡಿ ಸಂಗಣ್ಣನ ಪಕ್ಷಾಂತರ ಪ್ರಕ್ರಿಯೆ ಒಂಬತ್ತು ಸಲ ಮಾಡ್ಯಾನೋ ಹತ್ತು ಸಲ ಮಾಡಿದಾನೋ, ಹೆಚ್ಚು ಪಕ್ಷ ಪಕ್ಷಾಂತರ ಪ್ರಕ್ರಿಯೆಗಳು ಲಕ್ಷ್ಮಣ ಸವದಿ ಮುಖಾಂತರ ಆಗಿರೋವು ಜಾಸ್ತಿ. ಇದರಲ್ಲಿ ಮೊನ್ನೆ ಕೊಪ್ಪಳಕ್ಕೆ ಬಂದಂಥ ಸಂದರ್ಭದಲ್ಲಿ ಲಕ್ಷ್ಮಣ ಸವದಿಯವರು ಒಂದು ಮಾತು ಹೇಳಿದ್ದಾರೆ, ಕರಡಿ ಸಂಗಣ್ಣ ಅಂದರೆ ಬಂಗಾರ ಇದ್ದಂಗೆ, ಬೆಲೆ ಬಾಳುವ ವಸ್ತು, ಬೆಲೆ ಬಾಳುವ ವಸ್ತುವಿಗೆ ಯಾವಾಗಲೂ ಕಿಮ್ಮತ್ತು ಇರ್ತತಿ ಅನ್ನುವಂಥದ್ದು.
ಸರ್ ಪಾರ್ಟ್ನರ್ ಹೋದಾರಂತ ಬಸ್ ಹತ್ಕೊಂಡು
ಅದಕ್ಕೆ ಅದು ಎಷ್ಟು ಕಿಮ್ಮತ್ತು ಅಂತ ಪ್ರಕಟಣೆ ಮಾಡಿದ್ರೆ ಚೆನ್ನಾಗಿತ್ತು ಲಕ್ಷ್ಮಣ ಸವದಿ ಅಂತ ನನಗೆ ಅನಿಸ್ತೈತೆ.
ಒಂದು ಸ್ವಲ್ಪ ವಿರೂಪಾಕ್ಷ ಸ್ವಲ್ಪ ಅಲ್ಲಿ ಹೋಗಿ ಯಾರನ್ನ ಕರ್ಕೊಂಡು ಫೋನ್ ಮಾಡ್ತೀನಿ.
ಅದು ಆ ಎಷ್ಟು ಕಿಮ್ಮತ್ತು ಕಾಂಗ್ರೆಸ್ನಿಂದ ಸಿಕ್ತು ಅನ್ನುವಂಥದ್ದು, ಎಷ್ಟು ಸಿಕ್ತು ಲಕ್ಷ್ಮಣ ಸವದಿಯರ ಹೇಳಿಕೆ ಪ್ರಕಾರ ಆ ಎಷ್ಟು ಕಿಮ್ಮತ್ತಿಗೆ ಬೆಲೆ ಬಾಳಿತು ಸಂಗಣ್ಣವರು, ಮಾರಾಟ ಅಂತ ಅನ್ನಂಗಿಲ್ಲ, ಎಷ್ಟು ಬೆಲೆ ಬಾಳಿತು ಅನ್ನೋದು, ಎಷ್ಟು ಬೆಲೆ ಬಾಳ್ತು ಬಂತು ಸಂಗಣ್ಣಗೆ ಬಂತ ಏನು ಲಕ್ಷ್ಮಣ ಸವದಿಗೆ ಬಂತು, ಏನಾಗ್ತಿತ್ತು ಬೇರೆ ನೋಡಿ ಒಂದು ಏನಿಲ್ಲ ಬಂಧು ಬಳಗ ಏನನ್ನ ಇಷ್ಟು ವ್ಯತ್ಯಾಸ ಆಗ್ಬೋದು ಅಂತ ಹೇಳ್ಕೊಳ್ಳೋಂಥ ಆತನ ನಿರೀಕ್ಷೆ ತಕ್ಕಂತೆ ಆತ ಕಾಂಗ್ರೆಸ್ನವ್ರ ಮುಂದೆ ಸೇರ್ಪಡೆ ಆಗೋ ಸಂದರ್ಭದಲ್ಲಿ ನನ್ನ ಜೊತೆ ಒಬ್ಬರು ಇಬ್ಬರು ಎಕ್ಸ್ ಎಂ ಎಮ್ ಎಲ್ ಎಗಳು ಬರ್ತಾರೆ, ಎಲ್ಲ ತಾಲೂಕಿನಿಂದ ಹತ್ತು ಜನ ಬರ್ತಾರೆ, ಐದು ಜನ ಬರ್ತಾರೆ, ಎಲ್ಲಿ ಹೋಗ್ಲಿ ಯಾರು?
ಅವ್ರ ನಂಬರ್ ಐತಿ, ನಂಬರ್ ಐತಿ. ಯಾರು ಮುಖಂಡರು?